ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವಸ್ಥಿತೆ ವಿಭಶ್ಚಾನೇಕಥಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ನಾವು ಪ್ರತಿ ದಿವಸ ಎದ್ದ ನಂತರದಲ್ಲಿ ಉದಯ ಭಾಸ್ಕರನನ್ನು ನೋಡಬೇಕು. ಉದಯ ಭಾಸ್ಕರ ಅಂತಂದರೆ ಬಾಲ್ಯ ಭಾಸ್ಕರ, ಹುಟ್ಟಿ ಬರುವಂತಹ ಸೂರ್ಯನನ್ನು ನೋಡಬೇಕು. ಸೂರ್ಯನು ಹುಟ್ಟಿ ಬರುವಂತಹ ಸಂದರ್ಭದಲ್ಲಿ ನಾವು ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಸೂರ್ಯನಿಗೆ ನಮಸ್ಕಾರವನ್ನು ಮಾಡುವಾಗ ಹನ್ನೆರಡು ನಮಸ್ಕಾರಗಳು. ದ್ವಾದಶಾತ್ಮ ದಿವಾಕರಃ. ಪ್ರತಿಯೊಬ್ಬ ಮನುಷ್ಯರಿಗೂ ಸಹಿತವಾಗಿ ಒಂದೇ ಆತ್ಮವಾದರೂ ಸಹಿತ ಆ ಆತ್ಮವನ್ನು ಪರಮಾತ್ಮನಲ್ಲಿ ಲೀನ ಮಾಡುವುದಕ್ಕೋಸ್ಕರವಾಗಿ ಋಷಿಗಳು, ಮುನಿಗಳು, ತಪಸ್ವಿಗಳೆಲ್ಲರೂ ಸಹಿತವಾಗಿ ಬಹಳ ವರ್ಷಗಳವರೆಗೆ ತ ಅನುಷ್ಠಾನವನ್ನು ಮಾಡ್ತಾ ಇರ್ತಾರೆ, ಅನುಸಂಧಾನವನ್ನು ಮಾಡ್ತಾ ಇರ್ತಾರೆ. ಹೀಗಿರುವಾಗ ನಮ್ಮ ಆತ್ಮವನ್ನು ನಾವು ಶುದ್ಧ ಶುದ್ಧವಾಗಿಟ್ಟುಕೊಳ್ಳಬೇಕು ಅಂತಾದಲ್ಲಿ ಹನ್ನೆರಡು ಆತ್ಮವುಳ್ಳಂತಹ ಸೂರ್ಯದೇವನಿಗೆ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಸೂರ್ಯನಿಗೆ ಮಾಡುವಂತಹ ನಮಸ್ಕಾರಕ್ಕೆ ಸೂರ್ಯ ನಮಸ್ಕಾರ ಅಂತ ವಿಧಿ. ದಂಡವತ್ ಪ್ರಣಮ್ಯ ಅಂದರೆ ಸೂರ್ಯನಿಗೆ ಹೀಗೆ ಕೈ ಮುಗಿದು ಬಗ್ಗಿ ನಮಸ್ಕಾರವನ್ನು ಮಾಡಿ ಉದ್ದವಾಗಿ ಮಲಗಿ ಬೆಂಡಾಗಿ ಮತ್ತೆ ಪುನಃ ಎದ್ದು ನಮಸ್ಕಾರವನ್ನು ಮಾಡುವಾಗ ಸೂರ್ಯದೇವನ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ನಮ್ಮ ದೇಹದಲ್ಲಿ ವ್ಯಾಯಾಮವಾಗ್ತದೆ. ಆ ತನ್ಮೂಲಕವಾಗಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಸಪ್ತ ಚಕ್ರಗಳು ಸಹಿತವಾಗಿ ನಮ್ಮಂತೆ ಆಗ್ತದೆ. ಅಂದ್ರೇನು, ನಾವು ಹೇಳಿದ ಹಾಗೆ ಕೇಳ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂತಹ ಸಪ್ತಚಕ್ರಗಳು ಜಾಗೃತವಾಯಿತು, ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಪ್ರಾತಃ ಕಾಲದಲ್ಲಿ ನಾವು ಸೂರ್ಯನು ಉದಯಿಸುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ನೂರಾರು ಹೆಜ್ಜೆ ನಡೆಯೋದು ಅಥವಾ ಸೂರ್ಯನಿಗೆ ನಮಸ್ಕಾರವನ್ನು ಮಾಡೋದು, ಸೂರ್ಯದೇವನಿಗೆ ಅಭಿಮುಖವಾಗಿ ನಿಂತು ಸೂರ್ಯ ಸ್ತೋತ್ರವನ್ನು ಹೇಳೋದು, ಅಥವಾ ಆರೋಗ್ಯ ವೃದ್ಧಿಗಾಗಿ ಸೂರ್ಯ ಜಪವನ್ನು ಮಾಡೋದು, ಅಥವಾ ಪ್ರಾತಃ ಕಾಲದಲ್ಲಿ ಸೂರ್ಯನ ಪ್ರೀತಿಗಾಗಿ, ನಮ್ಮ ಕ್ಷೇಮಕ್ಕಾಗಿ, ನಮ್ಮ ಆರೋಗ್ಯಕ್ಕಾಗಿ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು.
ಅರ್ಘ್ಯೆಯನ್ನು ಕೊಡುವಾಗ ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಭಾಸ್ಕರಾಯ ನಮಃ. ಇದವು ಅರ್ಘ್ಯಂ. ಕೈ ಕೈ ಬೊಗಸೆಯಲ್ಲಿ ನೀರನ್ನು ತುಂಬಿಕೊಂಡು ಸೂರ್ಯದೇವನನ್ನು ಕುರಿತು ಅರ್ಘ್ಯೆಯನ್ನು ಕೊಡುವಾಗ ನಾವು ಈ ರೀತಿಯಲ್ಲಿ ಕೊಡಬೇಕು. ಹೀಗೆ ಅರ್ಘ್ಯೆಯನ್ನು ಕೊಟ್ಟಾಗ ಸೂರ್ಯದೇವನು ಸಂಪ್ರೀತನಾಗ್ತಾನೆ. ಸೂರ್ಯನಿಂದ ನಮಗೆ ಸಾಕಷ್ಟು ಅನುಕೂಲ. ಇದು ಒಂದು ದಿವಸದ ಮಾತಲ್ಲ, ನಿತ್ಯವೂ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು, ನಿತ್ಯವೂ ಜಪಿಸಬೇಕಾಗಿರ್ತಕ್ಕಂತಹದ್ದು, ನಿತ್ಯವೂ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬೇಕು. ಹೀಗಿದ್ದಾಗ ನಮ್ಮ ದೇಹವನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ನಮಗೆ ಯಾವ ವೈದ್ಯರ ಅವಶ್ಯಕತೆಯೂ ಇರುವುದಿಲ್ಲ, ಯಾವ ಔಷಧೋಪಚಾರಗಳು ಬೇಕಾಗಲ್ಲ. ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಮನೋನಿಗ್ರಹವನ್ನು ನಾವು ಮಾಡಿಕೊಂಡ್ವಿ ಅಂದರೆ ನಮ್ಮ ಇಡೀ ದೇಹವೂ ಸಹಿತವಾಗಿ ನಮಗೆ ಸಹಕರಿಸ್ತದೆ. ಇಲ್ಲದಿದ್ದಲ್ಲಿ ನಮ್ಮ ದೇಹವೇ ನಮಗೆ ಆಪತ್ತನ್ನು ತರುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಜೀರ್ಣತೆಯ ವಿಷಯದಲ್ಲಾಗಿರಲಿ ಅಥವಾ ಆರೋಗ್ಯದ ವಿಷಯದಲ್ಲಾಗಿರಲಿ ಅಥವಾ ಅಥವಾ ಮನಸ್ಸಿನ ವಿಚಾರದಲ್ಲಾಗಿರಲಿ, ಅದಕ್ಕಿಂತಲೂ ಮುಖ್ಯವಾಗಿ ದೇಹದ ಸೌಂದರ್ಯದ ವಿಚಾರದಲ್ಲಾಗಿರಲಿ, ಇದನ್ನೆಲ್ಲವನ್ನು ನಾವು ಸರಿ ಮಾಡಿಕೊಳ್ಳಬೇಕು ಅಂತ ಆದರೆ ಸೂರ್ಯ ನಮಸ್ಕಾರವನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಆ ಹುಟ್ಟುವಂತಹ ಹುಟ್ಟಿ ಬರುವಂತಹ ಸೂರ್ಯದೇವನಿಗೆ ನಾವು ನಿತ್ಯ ನಮಸ್ಕಾರವನ್ನು ಮಾಡುವುದರಿಂದ, ತಿಂಗಳಿಗೆ ಒಂದು ಸರಿ ಮಾಡಿದರೆ ಆಗಲ್ಲ, ಅಥವಾ ಒಂದು ವರ್ಷಕ್ಕೊಂದು ಸರಿ ಸೂರ್ಯ ನಮಸ್ಕಾರ ಮಾಡ್ತೇವೆ ಅಂದರೆ ಆಗಲ್ಲ, ಪ್ರತಿನಿತ್ಯವೂ ಮಾಡಬೇಕಾಗಿರ್ತಕ್ಕಂಥದ್ದು. ಹೀಗೆ ಮಾಡಿದಾಗ ಸೂರ್ಯದೇವನ ಅನುಗ್ರಹವನ್ನು ಪಡೆದುಕೊಂಡು ನಮ್ಮ ಆರೋಗ್ಯ ಭಾಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ಪ್ರತಿನಿತ್ಯ ಸೂರ್ಯದೇವನಿಗೆ ನಮಸ್ಕಾರ, ಸೂರ್ಯದೇವನಿಗೆ ಅರ್ಘ್ಯ, ಸೂರ್ಯ ಮಂತ್ರ ಜಪ, ಸೂರ್ಯ ಸ್ತೋತ್ರ, ಸೂರ್ಯ ಕವಚ ಧಾರಣೆ ಇತ್ಯಾದಿಗಳನ್ನು ಮಾಡಿಕೊಳ್ಬೇಕು. ಜೊತೆಯಲ್ಲಿ ಆದಿತ್ಯ ಹೃದಯವನ್ನು ಓದಬೇಕು. ಹೀಗೆ ಮಾಡಿದಾಗ ನಮ್ಮೆಲ್ಲ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ನಮ್ಮನ್ನು ಸಂಪರ್ಕ ಮಾಡಬೇಕು ಅಂತಾದಲ್ಲಿ ಕೆಳಭಾಗದಲ್ಲಿ ನಮ್ಮ ಮೊಬೈಲ್ ಸಂಖ್ಯೆ ಬರ್ತದೆ, ಅದನ್ನು ಬೇಕಾದರೆ ಬಳಸ್ಕೊಳ್ಳಿ. ಏನಾದರೂ ಸಂಶಯ ಇದ್ದರೆ ನಮಗೆ ಫೋನ್ ಮಾಡಿ ಆ ತನ್ಮೂಲಕವಾಗಿ ತಿಳ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು.